ವಿದ್ಯಾರ್ಥಿಗಳೇ ಹಾಗೂ ಈ ಒಂದು ಸಾಹಸಮಯ ಜಲಕ್ರೀಡೆಗಳನ್ನು ಆಡಲು ಮತ್ತು ನೋಡಲು ಬಂದಿರತಕ್ಕಂತಹ ಎಲ್ಲ ಗ್ರಾಮಸ್ಥರುಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಸಾರ್ವಜನಿಕ ಬಂಧುಗಳೇ, ಈ ದಿನ ಬಹುಶಃ ಇದು ಒಂದು ಜಿಲ್ಲಾ ಕಾರ್ಯಕ್ರಮ. ಜಿಲ್ಲಾ ಮಟ್ಟದ ಕಾರ್ಯಕ್ರಮವು ಈ ಒಂದು ದೇವರಾಯ ಸಮುದ್ರದ ಬಹಳ ಸ್ವಚ್ಛವಾದಂತಹ ಪರಿಸರ ಇದು, ಬೆಟ್ಟ ಗುಡ್ಡಗಳಿಂದ ಕೂಡಿದಂತಹ ಮತ್ತು ಒಂದು ಉತ್ತಮವಾದಂತಹ ನೀರು, ಕೆರೆಗಳು ಒಂದನ್ನು ಹೊಂದಿರತಕ್ಕಂತಹ ಈ ಒಂದು ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜಿಸಿರುವುದಕ್ಕೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರಿಗೆ ಈ ಒಂದು ಭಾಗದ ಒಂದು ಗ್ರಾಮ ಪಂಚಾಯಿತಿ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂತಹ ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಈ ಕಾರ್ಯಕ್ರಮವನ್ನ ಆಯೋಜಿಸಿ ಈ ಕಾರ್ಯಕ್ರಮಕ್ಕೆ ಬಹಳ ಶ್ರಮಪಟ್ಟು ಇಲ್ಲಿ ತೆಗೆದುಕೊಂಡು ಮಾಡ್ತಾ ಇರ್ತಕ್ಕಂತಹ ಸಹಾಯಕ ಸಹಾಯಕ ನಿರ್ದೇಶಕರು ಯುವ ಸಬಲೀಕರಣ ಕೋಲಾರ ಹಾಗೂ ಬಹಳ ಒಂದು ಉತ್ಸುಕತೆಯಿಂದ ಮತ್ತು ಈ ಮಕ್ಕಳನ್ನೆಲ್ಲ ಸಜ್ಜು ಮಾಡಿ ಇದಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಕ್ಕಂತಹ I T I ಕಾಲೇಜ್ನ ಪ್ರಾಂಶುಪಾಲರೇ ಹಾಗೂ ಸಾಕಷ್ಟು ಕೆಲಸಗಳ ನಿಮಿತ್ತ ಇದ್ರೂ ಸಹ ಇಷ್ಟೊಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಬೇಕು ಅಂತ ಹೇಳ್ಬಿಟ್ಟು ಹಾಜರಿರ್ತಕ್ಕಂತಹ ವಿಠಲ್ ಸರ್ ಅವರೇ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಯವರೇ, ಎಲ್ಲ ಕಾಲೇಜಿನ ಲೆಕ್ಚರರ್ ಸರ್ ಅವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಬಹುಶಃ ನಿಜವಾಗ್ಲೂ ನನಗಂತೂ ಒಂದು ಖುಷಿ ಅನ್ಸುತ್ತೆ. ಇಷ್ಟೆಲ್ಲ ಇವನ್ನ ಬೇರೆ ಎಲ್ಲ ಬೇರೆ ಜಿಲ್ಲೆಯಿಂದ ತರಿಸಿ ಈ ಭಾಗದ ಒಂದು ವಿದ್ಯಾರ್ಥಿಗಳಿಗೆ ಒಂದು ಸಾಹಸಮಯ ಕ್ರೀಡೆಗಳನ್ನ ಇಷ್ಟು ಮಾತ್ರ ನಾವು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಂದ್ರೆ ಸಾಕಷ್ಟು ವೆಚ್ಚ ಆಗತ್ತೆ. ಅಂಥದ್ದೊಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರು ಇವತ್ತಿಲ್ಲಿ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮೆಲ್ಲರ ಭಾಗ್ಯ ಅಂತ ಹೇಳ್ಬಿಟ್ಟು ಅನ್ಕೋಬಹುದು. ಸೊ ನಿಮ್ಮ ಏಜ್ ಏನಿದೆ, ಸೊ ನಿಮ್ದು ನೀವೆಲ್ಲಾನು ಟೀನೇಜು ಹುಡುಗರು,
ಸರ್
ನಿಮ್ಗೆ ಏನಂತ ಹೇಳಿದ್ರೆ ಸಾಹಸ ಅನ್ನೋದು ನಿಮಗೆ ಕರೆಕ್ಟ್ ಆಗಿರ್ತಕ್ಕಂತಹ ವರ್ಡ್.
ಸ್ವಿಚ್ ಆಫ್ ಅಯ್ಯಪ್ಪ.
ಬೆಟ್ಟಗಳನ್ನು ಹತ್ತೋದಾಗ್ಲಿ, ಟ್ರೆಕ್ಕಿಂಗ್ ಅಂತ ಹೇಳ್ಬಿಟ್ಟು ನಾವೇನ್ ಕರಿತೀವೋ, ಮತ್ತು ಈ ಜ ಜಲಕ್ರೀಡೆಗಳು ಏನು ಕಾಂಪಿಟೇಟಿವ್ ಇರ್ತದೋ ಇಂಥದನ್ನೆಲ್ಲ ಆಕ್ಚುಲಿ ನಮಗೆ ಟ್ರೈನಿಂಗ್ ಇಲ್ದಿರನೇ ನಾವು ಕಾಂಪಿಟೇಟ್ ಮಾಡೋಕ್ಕಾಗೋದಿಲ್ಲ.
ಸರ್ ಒಂದು ಅರ್ಧ ಗಂಟೆ ಸರ್ ಸ್ಟೇಷನ್ ಬಂದು ಹೇಳ್ತೇನೆ ಸರ್. ಬಂದಿದೆ ಸರ್ ಡೀಟೇಲ್ಸ್ ಎಲ್ಲ ಸರ್.
ಇದು ಟ್ರೈನಿಂಗ್ ಕಮ್ ಏನು ಪ್ಲೇಯಿಂಗ್ ಅಂತ. ನಿಜವಾಗ್ಲೂ ಇಂಥದ್ದೊಂದು ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಕ್ರೀಡೆಗಳು ಬಹಳ ಬೇಕಾಗಿರ್ತಕ್ಕಂಥದ್ದು, ನೀಡ್ ದೈಹಿಕವಾಗಿ. ಸೊ ನಿಮ್ಮ ಏಜು ನಿಮ್ಮ ಏಜ್ಗೆ ಬಹಳ ಇಂಪಾರ್ಟೆಂಟ್ ದೈಹಿಕವಾದಂತಹ ಕ್ರೀಡೆಗಳು ಕೂಡ ಸಹ. ಏನು ಆಲ್ರೌಂಡ್ ಡೆವಲಪ್ಮೆಂಟ್, ಒಂದು ವ್ಯಕ್ತಿ ಆಲ್ರೌಂಡ್ ಡೆವಲಪ್ಮೆಂಟಲ್ಲಿ ಪಠ್ಯ ಚಟುವಟಿಕೆಗಳು ಏನಿರ್ತವೋ, ಪಠ್ಯೇತರ ಚಟುವಟಿಕೆಗಳಾಗಿರ್ತಕ್ಕಂತಹ ಆಟ ಪಾಠ ಕ್ರೀಡೆಗಳು ಇವುಗಳಲ್ಲೆಲ್ಲ ಪಾಲ್ಗೊಂಡಾಗ ಮಾತ್ರ ಸೊ ಸಂಪೂರ್ಣವಾದಂತಹ ದೈಹಿಕವಾಗಿ a sound in a body in sound in a mind in the sound in a body ಅಂತ ಹೇಳ್ಬಿಟ್ಟು ಇಂಗ್ಲೀಷ್ ನಾಣ್ಣುಡಿ ಇದೆಯಲ್ಲ, ಎಲ್ಲಿ ದೈಹಿಕವಾಗಿ ಚೆನ್ನಾಗಿರ್ತವೋ ಅಲ್ಲಿ ಮಾನಸಿಕವಾಗಿ ಕೂಡ ನಾವು ಚೆನ್ನಾಗಿರ್ತೀವಿ. ಸೊ ಅದರಿಂದ ಅದಲ್ದಿರನೆ ಸಾಹಸ ಮಾಡ್ತಕ್ಕಂತಹದ್ದು ವಯಸ್ಸು ನಿಮ್ದು. ಸೊ ಒಂದು ತೆಲುಗು ಹಾಡು ನೆನಪು ಬರುತ್ತೆ. ಸೊ ಇಂಥ ಒಂದು ಏಜಲ್ಲಿ ಏನು ಬೇಕಾದರೂ ಸಾಧಿಸ್ಲಿಕ್ಕೆ ಆ ಮನಸ್ಸಿರ್ತಕ್ಕಂತಹ, ಛಲ ಮಾಡ್ತಕ್ಕಂತಹ ಒಂದು ವಯಸ್ಸು. ಆದ್ರಿಂದ ನಿಮ್ಮಂಥವ್ರು ಹೇಳ್ತಾ ಇದ್ರು ಮೇಡಮ್ ಅವರು, ಸೊ ಟ್ರೈನಿಂಗ್ ಬೇಕು ಅಂತ ಹೇಳಿದ್ರು ನಾನು ಕಳ್ಸ್ಕೊಡ್ತೀನಿ ಅಂತ. ಸೊ ಟ್ರೆಕ್ಕಿಂಗ್ ಆಗೋ ಆಗ್ಬೋದು, ಮತ್ತೆ ಈ ಜಲಕ್ರೀಡೆಗಳಾಗ್ಬೋದು, ಬೇರೆ ಯಾವ ಬೇರೆ ಬೇರೆ ರೀತಿಯಾದಂತಹ ಕ್ರೀಡೆಗಳಿಗೆ ಸಂಬಂಧಪಟ್ಟಂಗೆ ಯುವ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ನಿಮಗೆ ಅಂಥ ಅವಕಾಶಗಳಿರ್ತಕ್ಕಂಥದ್ದಕ್ಕೆ ಕಲಿಸ್ಕೊಡ್ತಾರೆ. ಇಲ್ಲಿ ಸುಮಾರು ಆ, ದೇವರಾಯ ಸಮುದ್ರ ಒಂದು ಎಜುಕೇಶನಲ್ ಪ್ಲೇಸ್ ಇದು. ಸುಮಾರು ಆ, ಒಂದು ಐನೂರಿಂದ ಒಂದು ಸಾವಿರ ಜನ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಪಡಿತಾ ಇದ್ದಾರೆ. ಸೊ ಒಂದು degree college, first first grade ವಸತಿ ಡಿಗ್ರಿ ಕಾಲೇಜ್ ಇದೆ, I T I training institute ಇದೆ. ಸೊ ಮತ್ತೆ ಸಾಕಷ್ಟು ವಸತಿ ಶಾಲೆಗಳಿದಾವೆ ಇಲ್ಲಿ. ಅದರಿಂದ ಇಂಥ ಒಂದು ಎಜುಕೇಶನಲ್ ಸ್ಪಾಟ್ ಏನಿದೆ, ಪಂಚಾಯಿತಿ ಏನಿದೆ ಮುಳುಬಾಗ್ಲಲ್ಲಿ, ಇಂಥ ಕಡೆ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯು ಆ, ಸಹಕಾರವನ್ನ ಕೊಟ್ಟು ಮಾಡ್ತಾ ಇರೋದ್ರಿಂದ, ಇದರಲ್ಲಿ ನಾವು ಭಾಗಿಯಾಗಿರೋದ್ರಿಂದ ನಮ್ಗೆ ಖುಷಿ ಅನ್ನಿಸ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಮೆಲ್ರಿಗೂ ಸಹ ಮತ್ತು ಇಲಾಖೆಯವ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಾ, ಅವಕಾಶಕ್ಕಾಗಿ ನಮಸ್ಕರಿಸುತ್ತಾ ನಾನು ಮಾತು.